ಹೋಗಿದ್ವಿ. ಇವಾಗ ಹುಡ್ರು ಅವ್ರ ಅಜ್ಜಾರಿ ಹೊತ್ಕೊಂಬಂದನ್ರಿ. ಹೊತ್ಕೊಂಬಂದು ಕೇಟ ಅಲ್ಲೇದವ್ರ ಗುಡಿ ತಕ ಹುಡುಗನ ಆಡ್ಸಕ್ಕೆ ಬಿಟ್ಟನ್ರಿ. ಸಾಲಿಗೆ ಹೋಗಪ್ಪ ಅಂತೇಳಿ ಕಳ್ಸನ್ರಿ. ಅಣ್ಣ ಒಂದು ನಾಲ್ಕೈದು ಹುಡ್ರು ಸಣ್ಣ ಹುಡ್ರು ಸಿಕ್ಕವ್ರಿ. ಸಿಕ್ಬಿಟ್ರೆ ಆಟ ಆಡ್ಕೊಂತ ಅವ್ರ ಮನೆ ಮುಂದೆ ಹೋಗ್ಯಾರ. ಅವ್ರ ಮನೆ ಮುಂದೆ ಹೋಗೋಣ ಹಿಡ್ಕೊಂಡು ಕೇಟ ಒಳಗೆ ಕರ್ಕೊಂಡೋಗಿ ಅಡುಗೆ ಮನ್ಯಾಗ ಅದು ಒತ್ಮರಿ ಕೊಯ್ಯುವಂಥದ್ದು ಚಾಕು ಇರುತ್ತಲ್ಲ, ಅದನ್ನ ತೊಗೊಂಡು ಕೇಟ ಹುಡುಗನ ಹೊಟ್ಟೆ ಮ್ಯಾಗ ಕಾಲಿಟ್ಟು ಅದನ್ನ ರುಂಡ ಎಲ್ಲ ಕಡಿ ಮಾಡಿಬಿಟ್ಟನ್ರಿ. ಕಡಿ ಮಾಡೋಣ ಒಬ್ರು ಯಾರ ಓಣ್ಯಾನೊಳಗೆ ಬಾಯಿ ಮಾಡಾತ್ತಾರ. ಮತ್ತೆ ಲಬ ಲಬ ಹೋಗೋಣ ಇವರು ಓಡಿ ಬಂದಾರ. ಏನಾಯ್ತಂತ ಅಂದ್ರೆ ಮತ್ತೆ ಹೆಂಡ್ತಿ ಬಡ್ದಿದ್ನಲ್ಲ, ಹೆಂಡ್ತಿನ ಜೋಡಿ ಗುದ್ದಾಡ್ತಾರ ಅಂತೇಳಿ ಬಿಡ್ಸಾಕ ಹೋಗೋಗತ್ತ ಹೋಗ್ಯಾರ. ಅದು ಆಸೆಯಾಗ ಹುಡುಗ ಏನು ಕೋದು ಇಟ್ಟಾನಂತ್ರಿ. ಇಟ್ಟು ಬಿಟ್ಟನ ಅಜ್ಜ ಏನು ಮೊಮ್ಮಗ ಹೊತ್ಕೊಂಡು ಅಜ್ಜ ಹೋಗ್ಯಾನಲ್ರಿ. ಅವನ ಬಂದು ಕೇಟ ಹೆಂಡ್ತಿ ಬಡಿಯಾತನ ಅಂತೇಳಿ ಕೇಟ ನೋಡಾಕ ಹೋಗ್ಯಾನ್ರಿ.
ನೋಡಕ್ ಬಂದ.
ಅದು ಮೊಮ್ಮಗನ ಆಗೈತ್ರಿ. ಅಯ್ಯೋ ನನ್ನ ಮೊಮ್ಮಗನ ಜೀವ ಕೊಂದಿಲ್ಲ ಅಂತೇಳಿ ಅದು ಬಬ್ಬರ್ಸ್ಯಾನಲ್ರಿ. ಇಡೀ ಊರ ಎಲ್ಲರಿಗೆ ಫೋನ್ ಮಾಡ್ಕೊಂಡು ಇದು ಮಾಡ್ಕೊಂಡು ಎಲ್ಲದು ಇದು ಮಾಡಿಬಿಟ್ಟಾರೆ. ಮತ್ತೆ ಅವನು ಕಟ್ಟಿ ಹಾಕಿದ್ವಿ ರೀ.
ಹ್ಞೂ
ನಾವು ಕಟ್ಟಿ ಹಾಕಿದ್ವಿ, ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ. ಆದ್ರೆ ಮತ್ತೆ ಯಾರೋ ಸ್ಟೇಷನ್ಗೆ ಫೋನ್ ಮಾಡಿದ್ರು. ಸ್ಟೇಷನ್ಗೆ ಫೋನ್ ಮಾಡಿಬಿಟ್ಟು ಮತ್ತೆ ಅವನ್ನೆಲ್ಲ ಸುಡಬಾಡ್ರಿ, ಅವ್ರು ನಾವೇನು ತೀರ್ಮಾನ ಮಾಡ್ತೀವಿ ಅದನ್ನು ಮಾಡ್ತೀವಿ, ನೀವು ಕಟ್ಟಿ ಅಲ್ಲೇ ಹಾಕಿದ್ವಿ ರೀ ಅವ್ನ. ಮತ್ತು ನಾವು ಸುಡ್ಬೇಕಂತ ಮಾಡಿದ್ರು, ಬ್ಯಾಡ ಅಂತೇಳಿ ಅಂತಂದ್ರೆ ಬಿಟ್ಟಿವಿ ರೀ ನಾವು.
ಇಂಥವ್ರಿಗೆ ಎಂಥ ಶಿಕ್ಷೆ ಆಗ್ಬೇಕಂತೀರಿ?
ಮನ್ಯಾಗ ಒಬ್ಬರೇ ಇದ್ನು?
ಇಂಥವ್ರಿಗೆ ಎಂಥದಂದ್ರೆ ಅಲ್ಲೇ ಜೀವದ ಮ್ಯಾಗನ ನಾವು ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ.
ಜೀವ ಶಿಕ್ಷೆ ಆಗ್ಬೇಕ್ರಿ, ಜೀವ ಶಿಕ್ಷಣ ಆಗ್ಬೇಕು. ಅವ ಹೆಂಗ ಸತ್ತಾಗ.
ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ನಾವು, ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ.
ಒಬ್ಬೊಬ್ರು ಒಬ್ಬೊಬ್ರು
ಆದ್ರೆ ಮತ್ತೆ ಅವರು ಪೊಲೀಸರು PSI ಬಂದು ಈ ಥರ ಎಲ್ಲ ಮಾಡೋದು ಬೇಡ, ನಮ್ಮನ್ನ ಇದು ಮಾಡಕ್ಕೆ ಹೋಗ್ಬೇಡ್ರಿ, ನಾವೆಲ್ಲ ಅವಾಗ ಏನು ಶಿಕ್ಷೆ ಮಾಡಬೇಕು ಮಾಡ್ತೀವಿ ಅಂತ ಹೇಳಿದ್ವು ಅಂತಂದ್ರಿ ಅವರು. ಇವನ್ ಜೀವ ಇವನು ಉಳ್ಸಬಾರ್ದ್ರಿ, ತೊಗೊಂಡೋದ್ರು ಬಡದು ಪಡೋದು ಏನೂ ಇಲ್ರಿ.
ಆ ಟೈಮ್ನಾಗ ಮನ್ಯಾಗ
ಇವನ್ ಜೀವ ಆದ್ರೆ ಶಿಕ್ಷೆ ಮಾಡ್ಬೇಕ್ರಿ, ಇವ್ನು ಒಟ್ಟು ಕಲಾಸ್ ಮಾಡ್ಬೇಕ್ರಿ.
ಅಲ್ಲ,
ಸಣ್ಣ ಹುಡುಗ ಏನು ಮಾಡಿತ್ರಿ? ಇನ್ನು ದೊಡ್ಡ ದೊಡ್ಡವ್ರು ಆದ್ರೆ ನಮ್ಮ ನಿಮ್ಮವ್ರು ಆದ್ರೆ ಏನಾರ ಮಾಡ್ಬೋದು ರೀ. ಸಣ್ಣ ಮಕ್ಳು ಹಂಗ ನೋಡಿ ಸಾಲಿಗೆ ಹೋಗುವಾಗನ ಒಳಗೆ ಕರ್ಕೊಂಡು ಹಿಂಗೆ ಮಾಡ್ಕನ್ರಿ, ಏನು ಮಾಡ್ಬೇಕ್ರಿ?
ಮನ್ಯಾಗ ಯಾರು ಇದ್ದಿರ್ಲಿಲ್ಲ ಸರ್ ಅವನು?
ಅವ್ರ ಮನ್ಯಾಗ ಯಾರೂ ಇಲ್ರಿ. ಅಂದ್ರೆ ಅವ್ರ ತಂದೆ ತಾಯಿ ಅದಾರಂತ್ರಿ. ಯಾರ ಅವರು ಕೊಲೆ ಮಾಡೋ ತಂದೆ ತಾಯಿ ಅಲ್ಲೇ ಇದ್ರಂತ್ರಿ.
ಕೊಲೆ ಮಾಡ್ದವನ್ ತಂದೆ ತಾಯಿ.
ಎಂಡಿ ಕಸ ಏನೋ ತಂದೆ ತಾಯಿ ಇದ್ರಂತ್ರಿ.
ಅವನ ತಂದೆ ತಾಯಿ ಇದ್ರು.
ಅವರು ಹೊರಗೆ ಹೋಗ್ಯಾರ, ಬೇರೆ ಮನ್ಯಾಗ ಅದಾರಿ.
ಹಾಂ ಹಾಂ.
ಈ ಕಟ್ಟಿಂದ ಒಬ್ರು ಯಾರೋ ಓಣ್ಯಾಗ ಬಂದು ಕೇಟ ಹೋಗ್ಕೊಂಡ್ ನೋಡಿ ಕೇಟ ಎಲ್ಲರೂ ಜನ ಕೂಡಿ ಕೇಟ ಹಿಂಗೆ ಆಗೈತೆ ಅಂತೇಳಿ ಅವ್ರಿಗೆ ಫೋನ್ ಮಾಡಿ ಕರೆಸ್ಯಾರ.
ಇಲ್ಲಿಗೆ ಅವರು ಮಾರುತಿ ಅವ್ರ ಮಿಸಸ್ಸು ಮತ್ತು ಅವ್ರು ಯಾರೋ ಅಕ್ಕ ತಂಗಿ ಆಗ್ಬೇಕಂದ್ರೆ ಹೆಂಗದು?
ಯಾರು
ಈ ಕೊಲೆ ಮಾಡ್ದವನ್ ತಮ್ಮನ್ನೇ.
ಅಣ್ಣ ಅಕ್ಕ ತಂಗಿರಿ ಅವರು.
ಹೆಂಗ್ರಿ? ಯಾವ ಥರ ಹೇಳ್ರಿ? ಯಾವ ಥರ ಅವ್ರ ಅಕ್ಕ ತಂಗಿ ಇಬ್ರು ಹೆಣ್ಮಕ್ಳು ಹೇಳಿದ್ರಲ್ಲ, ಅಜ್ಜ ಹೇಳಿದಲ್ಲ.
ಕೊಲೆ ಮಾಡ್ದವನ ತಂಗಿ ಹೆಂಡ್ತಿ, ಮಾರುತಿನ ಹೆಂಡ್ತಿ, ಅಕ್ಕ ತಂಗಿ.
ಈ ರೀತಿ ಅಣ್ಣ ತಮ್ಮನ ಮಧ್ಯೆ ಮಗುವಿನ ಜೀವ.
ಹಾಂ, ಮಗುವಿನ ಜೀವ ತೆಗಿಬಾರ್ದಿತ್ತು. ನಮಗೆ ಬಂದು ಇದು ಮಾಡಿದ್ರ ಏನರ ಒಂದು ಇದು ಮಾಡ್ತಿದ್ರು. ಆ ಸಣ್ಣ ಹುಡುಗನ ಹೋದಾರಲ್ಲ, ಅದಕ್ಕೆ ಆ ಶಿಕ್ಷೆ ಅವನ್ನ ಉಳಿಸ್ಬಾರ್ದು ಅಂತೇಳಿ ನಾವು ಇದು ಮಾಡ್ತೇವೆ. ಉಳಿಸಬಾರ್ದ್ರಿ ಅವನ್ನ.
ನಿಮ್ಮ ಹೆಸರು? ಮಗು ಏನು ಅಂಗನವಾಡಿಗೆ ಹೋಗಿದ್ನೋ ಹೆಂಗ ಏನು?
ಇಲ್ಲ ಸರ್, ನಮ್ಮ ಊರಾಗ ಬೆನಕನವಾರಿ ಸರ್. ನಮ್ಮ ಊರು ಬೆನಕನವಾರ. ಎಲ್ಲರೂ ನಾವು ಹತ್ತಿ ಕ್ರಾಸಿಗೆ ಹೋಗಿರ್ತೀವಿ ಸರ್. ಬೆಳಿಗ್ಗೆ 6 ಗಂಟೆಗೆ ಹೋದ್ರೆ
ಹತ್ತಿ ಹೊಲ ಕೆಲಸಕ್ಕೆ ರೀ? ಹಾಂ.
ರೈತರ ಕೆಲಸ ಅಲ್ರಿ ನಮ್ಮದು. ಎಲ್ಲರೂ ಊರಾಗ ಯಾರೇ ಇರಂಗಿಲ್ಲ ಸರ್. ಎಲ್ಲರೂ ಬೆಳಿಗ್ಗೆ 6 ಗಂಟೆಗೆ ಹೋದಾರು ಒಮ್ಮೆಗೆ 3-4 ಗಂಟೆಗೆ ಬರ್ತೀವಿ ನಾವು. ಆಡಂತ ಹುಡುಗ ಅವ್ರ ಅಜ್ಜನ ಕರ್ಕೊಂಡು ಅವರು ಶಾಲಿಗೆ ಕಳಿಸ್ಬೇಕಂತ ಹೋಗ್ಯಾನ್ರಿ ಅವ. ಆ ಹುಡುಗ ಏನೋ ಶಾಲಿ ಲೇಟ್ ಆಗೈತಪ್ಪ, ಒಂದು 1 ರೂಪಾಯಿ ಕೊಡು, ನಾನು ಚಾಕ್ಲೇಟ್ ತರ್ತೀನಿ ಅಂತ ಹುಡುಗ ಅಂಗಡಿಗೆ ಹೋಗ್ಯಾನ್ರಿ. ಆ ಹುಡುಗ ಅಂಗಡಿಗೆ ಹೋಗೋದು ನೋಡಿ ಅವ್ರ ಅಜ್ಜ ಅಲ್ಲೇ ಕುಂತಾನ್ರಿ, ಅಕ್ಷಯಾಗ ಕುಂತಾನ್ರಿ. ಅವ್ರ ಅಜ್ಜ ಅಂಗಡಿಗೆ ಹೋಗೋದನ್ನ ನೋಡಿ ಕ್ಯಾಟ್ ಈ ಹುಡುಗ ವಾಪಸ್ ಮನೆಗೆ ಹೋಗವ್ರಿ ಚಾಕ್ಲೇಟ್ ತೊಗೊಂಡು. ಆ ಹುಡುಗನ ಚಾಕ್ಲೇಟ್ ತೊಗೊಂಡು ಮನೆಗೆ ಹೋಗೋ ಹುಡುಗನ ತೊಗೊಂಡು ಒಳಗೆ ಹೋಗಿ ಕ್ಯಾಟ ಅದನ್ನ ಹೊತ್ಕೊಂಡು ಹೋಗಿ ಕದ ಹಾಕಿ ಕ್ಯಾಟ ಹುಡುಗನ ಅದು ಚಾಕುವಿಂದ ಕೋದ್ಬಿಟ್ಟನ್ರಿ ಅವ್ರ ಅಡ್ಡೆ ಮಗ. ಚಾಕುವಿಂದ ಕೋದೇನ್ರಿ. ಎಲ್ಲ ಕಡೆಗೇನೆ ಆಗೈತ್ರಿ, ಎಲ್ಲ ಏನೂ ಉಳ್ದಿಲ್ರಿ. ಅದಕ್ಕೆ ಅವಾಗ ಏನು ಶಿಕ್ಷೆ ಕೊಡ್ತೀರಿ? ಎಲ್ಲರೂ ಅವನ್ನ ಹೊರಗೆ ಬರಬಾರ್ದ್ರಿ ಅವರು. ಅವ ಎಲ್ಲ ಅಲ್ಲೇ ಸಾಯ್ಬೇಕ್ರಿ ಅವ.
ಇವು ಎಲ್ಲ ಏನಾಗ್ಬೇಕ್ರಿ ಹುಡುಗ ಏನಾಗ್ಬೇಕವ?
ಅವ್ ನಮ್ಮ ಹಳೆಯರಿ ಕಾಸು, ನಮ್ಮ ಹಳೆಯರಿ ಅವ್ರು.
ಅಲ್ಲ ಅಲ್ಲ, ಅಲ್ರಿ, ಕೊಲೆ ಮಾಡ್ದವ ಹುಡುಗ ಏನಾಗ್ಬೇಕು?
ಹುಡುಗ ಕಾಕಾರಿ ಅವ. ಅವ ಕಾಕಾರಿ, ಅವ್ನು ಚಿಕ್ಕ ದೊಡ್ಡಪ್ಪನ ಮಕ್ಳು ಅಂತಂಬ್ರು. ಹ್ಞೂ, ಎರಡನೇದು ಅಂತಂಬ್ರಿ ಅವರು. ಅವನು ಎರಡನೇ ಅಂತಂಬ್ರಿ.
ಏನೇ ವೈಷಮ್ಯ ಇದ್ರು ಸಣ್ಣ ಮಗು.
ಹ್ಞೂ ರೀ.
ಎದ್ರ ಸಂಬಂಧ ಏನು ಸಿಟ್ಟಿತ್ರಿ ಅಂತ?
ಏನಿಲ್ರಿ, ಅವರು ಮೊದಲ ಅವರು ಹೆಂಡತಿ ಒಂದು ವರ್ಷದಿಂದ ಬಡ್ದಿದ್ದನ್ರಿ ಅವ.
ಹಲೋ.
ಅವ್ರ ತಲೆ ಹಿಂದಿ ಅವ್ರ ಇರ್ತವಲ್ಲ, ಆ ಗುಂಡು ತಗೊಂಡು ಇಲ್ಲಿ ಹೊಡೆದಿದ್ದನ್ರಿ ಅವ್ರು.
ಬಡ್ದಿದ್ರಿ.
ಹೆಂಡತಿ ಹೊಡೆದಿದ್ದ. ಅದಕ್ಕೆ ಅವ್ರ ಅಪ್ಪ ಏನು ಮಾಡಿದ, ಅವ್ನು ಬೇಡಪ್ಪ, ಅವ್ರ ಗೌಡ್ರ ಮಕ್ಕಳು ಬೇಡ ಅಂತಂದ್ರೆ, ನೀನು ಹೆಂಡತಿ ಬೇಡ ಅಂತಂದ್ರೆ ಅವ್ರ ಮನೆಗೆ ಕಳ್ಸು, ಅವ್ರ ಮನೆಗೆ ಅಲ್ಲಿ ಮಾಡ್ಕೊಂಡು ತಿಂತಾರ ಅವರು ಅಂತೇಳಿ ಅವ್ರು ಕಳ್ಸಿದ್ರು. ಆ ಸಿಟ್ಟು ಇಟ್ಕೊಂಡು ಈಗ
ಹ್ಞೂ ಸರ್.
ಹೇಳ್ತಿದ್ನನ್ರಿ ಅದನ್ನ ಮಂದಿ ಮುಂದೆ?
ಇಲ್ರಿ, ಒಟ್ಟೆ ಇಲ್ರಿ ಅವ. ಆದ್ರೆ ಅವ್ರು ಬಂದು ಪುರಸ್ತಿದ್ದವ್ರು ಅವ.
ಅಲ್ಲ, ಈಗ ಒಂದ್ ವರ್ಷ ಆದ್ಮೇಲೆ ಯಾಕದ ಅಂತ ಅನ್ಸುತ್ತೆ? ಹಿಂದ್ ಸರಿಬೇಡ. ಹಾಂ, ಒಂದ್ ವರ್ಷ ಆದ್ಮೇಲೆ ಯಾಕೆ ಈ ಸಿಟ್ಟು ಇಲ್ಲಿವರೆಗೆ?
ಅವ ಏನ್ ಮಿಟ್ಟನ ಮನುಷ್ಯನಾಗ ಏನ್ ಇಟ್ಕೊಂಡಂದ್ರೆ ಇಂಥ ಹೆಂಗ್ ಹಾಕೊಂಡು ಏನೈತೆ ಯಾರಿಗೆ ಗೊತ್ತಿರ ಅವಾಗ ಬೇಕಂತ ಮಾಡ್ಯಾರ.
ಏನ್ ದುಡಿಯಾಕದು ಹೋಗಿದ್ನ? ಎಲ್ಲಿ ಹೋಗಿದ್ನ? ಎಲ್ಲೇ ಹೋಗಿದ್ನ?
ಉಡುಪಿ ಕಡೆ ಹೋಗಿದ್ದೇನ್ರಿ ಅವ. ಉಡುಪಿ ಹೋಗಿದ್ದ. ಇಲ್ಲಿ ಅಮೀನ್ಗಡದ ಮಂಗಳೂರು ಜಾತ್ರೆ ಬಂದಿದ್ದೇನ್ರಿ ಅವ. ಇಲ್ಲಿ ಬಂದ ಇಲ್ಲಿ ಮೊನ್ನೆ ಅಮೀನಗಡ ಮಂಗಳೂರು ಜಾತ್ರೆ ಆತಲ್ರಿ, ಅವಾಗ ಬಂದಾಗ ಇಲ್ಲೇ ಇದ್ದಾನ್ರಿ ಅವ. ಇಲ್ಲೇ ಅವರು ಇಲ್ಲೇ ಇದ್ದೇನ್ರಿ ಅವ. ಮೊನ್ನೆ ಕರ್ಕೊಂಬಂದ್ರಿ ಅವ್ರು ಊರಿಗೆ. ಅವ್ನ ಹೆಂಡ್ತಿ ಹೋಟೆಲ್ ಅದಾಳ್ರಿ.
ನಿನ್ನೆ ಇಲ್ಲೇ ಇದ್ರು ಅವರು ಬಸ್ ಸ್ಟ್ಯಾಂಡ್ನಾಗ.
ಇಲ್ಲೇ ಹ್ಞೂ, ಎಲ್ಲರೂ ಕೂಡ ಮಾತಾಡ್ಕೊಂತಾನೆ ಅದನ್ರಿ ಅವ.
ಜೊತೆ ಮಾತಾಡ್ಕೊಂತಾನೆ ಇದ್ನೇನ್ರಿ?
ಮಾತಾಡ್ಕೊಂತಾನ ಮಾಡ್ಯಾನ್ರಿ ಅವ ಎಲ್ಲ.
ನಿಮ್ಮ ಹೆಸರು?